ಅವರು ದಿನಾಲು ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡ್ತಾರೆ, ಹತ್ತುವರೆಗೆ ಫೋನ್ ಮಾಡ್ತಾರೆ, ಯಾವಾಗಲೂ ಟೆನ್ಷನಲ್ಲೇ ಮಾತಾಡ್ತಿರ್ತಾರೆ. ನಾವು ಎಕ್ಸಾಂಪಲ್ ಕೊಟ್ಟಿದ್ದನ್ನು ಅವ್ರಿಗೇನೆ, ಯಾವುದು ಟೆನ್ಷನ್ ಮಾಡ್ಕೋಬೇಡ್ರಿ, ತುಂಬ ಹುಷಾರಾಗಿ ಮಾಡಿ ಅಂತ ಹೇಳ್ಕೊಂಡು ಇಲ್ಲಿ ತನಕ ನಿಮ್ಮೆಲ್ಲರ ಸಪೋರ್ಟಿಂದ ಈ ಮೂವಿ ಕಂಪ್ಲೀಟ್ ಆಯಿತು. ಪ್ರತಿಯೊಬ್ಬರಿಗೂ, ಅರ್ಜುನ್ ಗೌಡ್ರು ನಿಮಗೂ thank you. ಪ್ರತಿಯೊಬ್ಬರಿಗೂ ಯಾರಾದರೂ ಬಿಟ್ಟಿದ್ರೆ ಕ್ಷಮಿಸಿ, ಹೆಸರುಗಳು ಮಿಸ್ ಆಗಿದ್ರೆ ಯಾರ್ದು ಹೇಳಿಲ್ಲ ಅಂದರೆ thank you very much for everyone.
ಅವರು ನಾವೆಲ್ಲ ಸಣ್ಣ ಹುಡುಗರು ಅವ್ರ ಮುಂದೆ, ಅವ್ರಿಗೆ ನಮ್ಮ ಜೊತೆ ಅವ್ರ ಎಕ್ಸ್ಪೀರಿಯನ್ಸ್ ಅವರೇ ಹೇಳ್ಬೇಕು.
Chowkidar ಯಾರು? ಅಪ್ಪನ, ಮಗನ, ಸ್ನೇಹ, ಸಮಾಜದ?
Chowkidar ಆಯ್ತು. Chowkidar Chowkidar ಅಂದ್ರೆ ಇದು ಯಾರೋ ಒಬ್ರಲ್ಲ. ಈಗ ಸಮ ಸಾಮಾನ್ಯವಾಗಿ Chowkidar ಅಂತಂದ್ರೆ ಎಲ್ಲರೂ ಮೋದಿ ಹೆಸರು ಹೇಳ್ತಾರೆ ಅನ್ನೋದೊಂದು ಬಿಟ್ಟರೆ ಮೋದಿ ಸರ್ ಹೆಸರು ಹೇಳ್ತಾರೆ. ಅದಂಗಲ್ಲ, ಪ್ರತಿ ಒಬ್ಬ ಮನೇಲೂ ಒಬ್ಬ Chowkidar ಇರ್ತಾರೆ. ಪ್ರತಿ ಒಬ್ಬ ಮನೇಲೂ ಒಬ್ಬ Chowkidar ಇರ್ತಾರೆ. ಆ ಒಂದು ಮನೆ ಕಥೆನ ನಾವು ಹೇಳ್ತೀವಿ. ಈ ಮನೇಲಿ ಒಬ್ಬ Chowkidar ಇರ್ತಾರೆ. ಯಾಕಂದ್ರೆ ಎಲ್ಲರ ಮನೇಲಿ, ನಿಮ್ಮ ಮನೇಲಿ ಇರ್ತಾರೆ, ನಮ್ಮ ಮನೇಲಿ ಇರ್ತಾರೆ, ಎಲ್ಲರ ಮನೇಲಿ ಒಬ್ಬ Chowkidar ಇರ್ತಾರೆ. ಹೇಳಿ ಸರ್, ಕೇಳಿ ಸರ್.
ಎಲ್ಲಿ ಅಂದ್ರೆ ಗ್ರಾಮಾಂತರ ಪ್ರದೇಶದಲ್ಲಿ ನಡೆಯುವಂಥ ಕಥೆನ, ಯಾವುದ್ರಲ್ಲಿ ಜಾತ್ರೆಯಲ್ಲಿ ನಡೆಯುತ್ತೆ ಅದು?
ಇದು ಗ್ರಾಮ ಗ್ರಾಮಾಂತರ ಪ್ರದೇಶ ಇಂದಲೇ ಸ್ಟಾರ್ಟ್ ಆಗೋದು.
ಹಿನ್ನೆಲೆ ಯಾವ ಥರ ಇದೆ?
ಯಾಕಂದ್ರೆ ಎಲ್ಲರೂ ವಲಸಿಗರೇ, ನಾವೆಲ್ಲ ಇಲ್ಲಿರೋರು, ಇಲ್ಲಿ ಕೂತಿರೋ ನೈಂಟಿ ಪರ್ಸೆಂಟ್ ಜನ ಯಾರು ಬೆಂಗಳೂರಲ್ಲಿ ಹುಟ್ಟಿ ಬೆಳೆದವ್ರು ಏನಲ್ಲ. ಅದೇ ಅದೇ ಥರ ಕೆಲಸ ಮಾತ್ರ ರಾಕ್ಷಸ. ಎಷ್ಟೊತ್ತು ಎಷ್ಟೊತ್ತು
ಲಿಂಕ್ ಮಾಡ್ಕೊಡಿ, ನಾವು ಡಬ್ಬಿಂಗ್.
ರಾತ್ರಿ ಎಷ್ಟೊತ್ತು ರಾತ್ರಿಲಿ ಶಾರ್ಟ್ ಬೇಕು ಇಲ್ಲಿ ಬನ್ನಿ ಅಂದ್ರೆ ಟಪ್ಪ ಅಂತ ಬಿಡ್ತಾರೆ. ಅಷ್ಟೊಂದು ಕಮ್ಮಿ ಸಿನಿಮಾ ಮೇಲೆ ಅಷ್ಟು ಕಮಿಟ್ಮೆಂಟ್ ಇರೋದಕ್ಕೆ ಮೋಸ್ಟ್ಲಿ ಅವ್ರು ಅಷ್ಟು ವರ್ಷದಿಂದ ಇದ್ದಾರೆ. ಅವ್ರು ದೊಡ್ಡದಾಗಿ ಬೆಳೀಲಿ ಅಂತ ನಾನು ಖುಷಿ ಪಡ್ತೀನಿ. ಈ ಸಿನಿಮಾ ನಾಯಕ ಮತ್ತು ನಾಯಕ ನಟಿ ಬಗ್ಗೆ ಹೇಳ್ಬೇಕು ನಾನು. ಮತ್ತು ನಮ್ಮ ಧನ್ಯ ಮೇಡಮ್ ಅವರು, ನಾನು ಹೋಗಿ ಕತೆ ಹೇಳೋಕ್ಕೂ ಹೋಗೋಕ್ಕೂ ಮೊದಲೇ ಎಲ್ಲ ಒಬ್ಬೊಬ್ಬರು ಒಂದೊಂಥರ ಹೇಳ್ತಿದ್ರು, ಏ ಇಲ್ಲ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತನೋ ಇನ್ನೊಂದು ಮತ್ತೊಂದು ಆ ಥರ ಎಲ್ಲ. ನಾನು ಇರಲಿ ನೋಡೋಣ ಏನಾಗುತ್ತೆ ಅಂತ ಹೋದೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು, ಯಾಕಂತಂದರೆ ಸುಮ್ಮನೆ ಎಲ್ಲಾದರೂ ದೊಡ್ಡ ಮನೆ ಅಂತ ಹೇಳಲ್ಲ ಅವರು, ಅವ್ರ ತೂಕ ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು. ಅಷ್ಟು ತೂಕವಾದ ಜನ ತೂಕವಾಗಿ ನಡ್ಕೋತಾರೆ. ಅದನ್ನು ಮೀರಿ as an artist excellent perform ಮಾಡಿದ್ದಾರೆ. ಅಂದರೆ ನಾನು ನನ್ನ ಸಿನಿಮಾಲ್ ಮಾಡಿದ್ದಾರೆ ಅಂತನೋ ಇಲ್ಲ ನಾನೇನೋ ಬರ್ದಿದ್ದೀನಿ ಅಂತಲೂ ಹೇಳ್ತಿಲ್ಲ. ನಾನು ಬಾಡಿನಾಗೆ ಸಾಮಾನ್ಯವಾಗಿ ಸಿನಿಮಾ ಕೂಡ ನಾನು ತೆಗಿಬೇಕಾದ್ರೆ ನಾನು ಡೈರೆಕ್ಟರ್ ಅಲ್ಲ ಅಂತಲೇ ಹೇಳೋದು, ನಾನು ಬಾಡಿಯನ್ನಷ್ಟೇ ಅಂತ ಹೇಳ್ತೀನಿ. ಒಂದೆರಡು ಮೂರು ಸೀನ್ ಪರ್ಫಾರ್ಮ್ ಮಾಡಿದ್ದಾರೆ, ಡೆಫಿನೆಟ್ಲಿ ಕಣ್ಣಲ್ಲಿ ನೀರು ಹಾಕಿಸ್ತಾರೆ. ಇದು ಧನ್ಯನ ಅಂತ ಅವ್ರ ಅಮ್ಮನೇ ಕೇಳೋದು, ಅವ್ರ ಹಂಗೂ ತೋರಿಸ್ತೇನೆ ಅವ್ರ ಸೀನು. ಯಾಕಂತಂದರೆ ಅವರು ಒಂದು ಎಪ್ಪತ್ತೈದು ಎಂಬತ್ತು ಸಿನಿಮಾ ನಿರ್ಮಾಪಕರು, ಅವ್ರಿಗೆ ಅಷ್ಟು ಖುಷಿ ಆಗುತ್ತೆ ಅಂದರೆ ನಂಗೆ ನಿಜವಾಗ್ಲೂ ಅದು ಅದು ಅದಕ್ಕಿಂತ ಒಂದು ದೊಡ್ಡ ಅವಾರ್ಡ್ ಅಂತ ಏನಿಲ್ಲ ಅಂತ ಅನ್ಕೋತೀನಿ.
ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಬ್ಲೆಂಡ್ ಆಗಿ ಒಳಗಡೆ ಬಂದರು. ಯಾಕ ಯಾಕಂತಂದರೆ ಈ ಪ್ರತಿ ಸಲ ಈಗ ಒಬ್ಬೊಬ್ಬರು ಅಪಿಯರೆನ್ಸ್ಗೆ ಒಂದೊಂದು ಒಂದೊಂದು ಥರದ ಪ್ಯಾಟರ್ನ್ ಆಫ್ ಕ್ಯಾರೆಕ್ಟರ್ಗಳು ಈಸಿಯಾಗಿ ಸೂಟ್ ಆಗ್ತವೆ. ನಾನು ಆ ಥರ, ಯಾಕಂತಂದರೆ ಇದು ಒಬ್ಬೊಬ್ಬರು ಒಂದೊಂದು ಥರ ಅನ್ಕೋತಾರೆ. ಈಗ ನಾನು ಸಾಯಿ ಸರ್ನ ಹಿಂಗೆ ತೋರಿಸ್ಬೇಕು, ಯಾಕಂದ್ರೆ ಅವ್ರ ಸಿನಿಮಾಗಳು ನಾವು ನೋಡಿರ್ತೀವಲ್ಲ, ಈಗ ನಾನು ಮಾಡಿದ್ರೆ ಬೇರೆ ಥರ ಹೆಂಗೆ ಮಾಡೋಕ್ಕಾಗತ್ತೆ. ಹಂಗೆ ಈಗ ಧನ್ಯವರ ಇವರು ಈ ಥರ ಮಾಡ್ತಿದ್ದಾರೆ, ಹಿಂಗೆ ಕಾಣಿಸ್ತಾರೆ, ಇವ್ರು ನಾನು ಯಾವ ಥರ ತೋರಿಸ್ಬೋದು, ಬಟ್ ಅದ್ರ ಮೀರಿ ಅವರು ನಮಗೆ ಬ್ಲೆಂಡ್ ಆಗೋದಿದೆಯಲ್ಲ, ಅದು ವೆರಿ ಇಂಪಾರ್ಟೆಂಟು. ಈಗ ಏ ಇವನೇನು ಹೇಳ್ತಾರೆ ನಾನೇ ಯಾಕೆ ಮಾಡಬೇಕು ಅಂದರೆ ಅದೇ ಬರಲ್ಲ. ಸೊ ಅದನ್ನು ಅವರು ಫಾಲೋ ಮಾಡಿ ಪರ್ಫಾರ್ಮ್ ಒಂದು ಎರಡು ಮೂರು ಸೀನ್ ಅಂತೂ ಡೆಫಿನೆಟ್ಲಿ ಸರ್ ಹೇಳಿದ್ರಲ್ಲ, ಡೆಫಿನೆಟ್ಲಿ ಕಣ್ಣಲ್ಲಿ ನೀರು ಹಾಕಿಸ್ತಾರೆ. ಹಾಗೂ ಮತ್ತು ಮೇಯ್ನಾಗಿ ನನ್ನ ನಾಯಕ ನಟರ ಬಗ್ಗೆ ಹೇಳಬೇಕು. ಅವ್ರು ತುಂಬ ಚೂಸಿ ಅಂತ ನನಗೆ ಆಮೇಲೆ ಗೊತ್ತಾಗ್ತಿದೆ. ಅವರು ತುಂಬ ಅಂದರೆ ತುಂಬ ಚೂಸಿ. ಬರ್ತಾ ಇರ್ತಾರೆ, ಯಾರೋ ಕತೆ ಹೇಳ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಯಾಕೆ ಸರ್ ಹ್ಞೂ ಇಷ್ಟ ಇಲ್ಲ ಸರ್ ಅಂತಾರೆ ಏನಂತ. ಬಟ್ ಅಷ್ಟೊಂದು ಚೂಸಿ ಒಂಥರ. ಆಮೇಲೆ ಸಾಫ್ಟ್ ಸ್ಪೋಕನ್. ಅವ್ರನ್ನ ನಾನು ಫಸ್ಟು ಏ ಇಲ್ಲ ತೋರಿಸ್ಬೋ, ಒಂದು ರೆಬಲ್ ಆಗಿ ತೋರಿಸ್ಬೇಕು, ಮಾಸಿವಾಗಿ ಅಂತ. ಆಮೇಲೆ ಅವ್ರು ಮಾತಾಡೋದೆಲ್ಲ ನೋಡಿ ಫಸ್ಟ್ ಹೆದರಿಕೆ ಆಯಿತು. ಆಮೇಲೆ ನೋಡಿದ್ರೆ ಸ್ಕ್ರೀನ್ ಮೇಲೆ ಬಂದರೆ ಬೇರೆದೇ ಅಪಿಯರೆನ್ಸು ಎಲ್ಲ ಮೀರಿ ಅವ್ರನ್ನ ನಾನು ಆ್ಯಕ್ಚುಲಿ ಅವ್ರನ್ನ ಇದು ಮಾಡೋಕ್ಕೆ ಹೋದರೆ, ನಾನು ಕೆಲಸ ಮಾಡಿ ತುಂಬ ಜನ ಹೀರೋಗಳ ಜೊತೆ ಕೆಲಸ ಮಾಡಿದ್ದೀನಲ್ಲ, very nice gentleman, nice gentleman. ನನಗೆ ಏನೋ ತುಂಬ ಏನೋ ಹೊಗಳ್ಬೇಕು ಅನ್ನೋ ಇದಿಲ್ಲ. ಆ ಟೈಮ್ ಸೆನ್ಸು, ಒಂದು ಆರು ಗಂಟೆ ಹೇಳಿದ್ರೆ ಆರು ಗಂಟೆಗೆ ಅಲ್ಲಿರ್ತಾರೆ. ಆಮೇಲೆ ಆ ಪ್ರಿಪ್ರೇಷನ್, ಒಂದು ಪಾತ್ರ ಹೇಳಿದ್ರೆ ಆ ಪಾತ್ರ ಪ್ರಿಪೇರ್ ಆಗ್ತಾರಲ್ಲ, ಎಕ್ಸೆಲೆಂಟ್. ಯಾಕಂದರೆ ತುಂಬ ಶೇಡ್ಗಳಿದೆ ಅವ್ರಿಗೆ. ಒಂದು ವರ್ಷದ ಮಗುವಿಂದ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟ್ ಆಗಿ ಕೊನೆ ಲೈಫ್ ಜರ್ನಿ ಹಂಗೆ ಎಮೋಷನಲ್ ಫ್ಯಾಮಿಲಿ ಡ್ರಾಮಾ ಅದನ್ನೆಲ್ಲ ಟ್ರಾವೆಲ್ ಆಗ್ತಾ ಇರುತ್ತೆ. ಅದನ್ನೆಲ್ಲನೂ ಯಾವುದು ಸಿನಿಮಾ ಒಪ್ಕೊಂಡಿಲ್ಲ ಅವ್ರು, ನಮಗೋಸ್ಕರ ಒಪ್ಕೊಂಡು ಒಪ್ಕೊಳ್ದೆ ಎಲ್ಲ ಪ್ರತಿ ಕ್ಯಾರೆಕ್ಟರ್ಗಳು ಮಾರ್ಕ್ ಮಾಡಿಕೊಂಡು, ಕಾಸ್ಟ್ಯೂಮ್ಗಳು ಮಾರ್ಕ್ ಮಾಡಿಕೊಂಡು, ಬಾಡಿ ಲ್ಯಾಂಗ್ವೇಜ್, ಯಾಕಂದರೆ ಅವೇ ಏಜ್ ವೇರಿಯೇಷನ್ ಆಗ್ತಿದಂಗೆ ಬಾಡಿ ಲ್ಯಾಂಗ್ವೇಜ್ ಕೂಡ ವೇರಿಯೇಟ್ ಆಗಬೇಕಾಗತ್ತೆ. ಅದನ್ನೆಲ್ಲ ಒಂದೊಂದು ಕ್ಯಾರಿ ಮಾಡಿಕೊಂಡು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಯಾಕಂದರೆ ನನಗೆ ಈಗ ಅವರು ಇವ್ರ ಪ್ರೀವಿಯಸ್ ಸಿನಿಮಾಗಳನ್ನೆಲ್ಲ ನಾವು ನೋಡಿರ್ತೀವಲ್ಲ, ಈಗ ನಾನಾದರೆ ಅವ್ರನ್ನ ಹೆಂಗೆ ತೋರಿಸ್ಬೋದು, ಅಲ್ಲಿ ಹಿಂದೆಗಡೆ ಮಾಡಿರೋ ಸಿನಿಮಾಗಳು ಯಾವ ಥರನೂ ಬರಬಾರ್ದು ಅನ್ನೋ ಒಂದು ಇದರಿಂದ ಮಾಡಿ ಒಂದು ಪ್ರಿಪೇರ್ ಮಾಡಿದ್ವಿ. ಬಟ್ ಅವರು ನಿಜವಾಗ್ಲೂ thank you sir, ನಮ್ಮನ್ನೆಲ್ಲ ಸಹಿಸ್ಕೊಳ್ಳೋದಕ್ಕೆ ಅಂತ ಹೇಳ್ಬೇಕು. ತೊಂಬತ್ತೆರಡು ದಿವಸ ನಮ್ಮನ್ನು ಸಹಿಸ್ಕೊಳ್ಳೋದಕ್ಕೆ thanks ಹೇಳ್ಬೇಕು ಅವ್ರಿಗೆ. ಅವ್ರ ಎಕ್ಸ್ಪೀರಿಯನ್ಸ್ ನೀವೇ ಕೇಳಿ.
ಸಹಿಸ್ಕೊಳ್ಳೋದೇನಿಲ್ಲ ಸರ್ ನನಗೆ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಗ್ರೇಟ್ ಲರ್ನಿಂಗ್ ಎಕ್ಸ್ಪೀರಿಯನ್ಸ್. ಯೂಶ್ವಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸೆಟ್ಟಿಗೆ ಬಂದಾಗ ಭಾಳ ಇಂಟೆಲಿಜೆಂಟ್ ಆಗಿ ಏನೇನೋ ಪ್ರಿಪೇರ್ ಆಗಿ ಬರ್ತಾ ಇದ್ವಿ. ನಾನು ನಿಜ ಹೇಳ್ತೀನಿ, ಸಿನಿಮಾಗೆ ಮೊದಲು ನಾನು ಪ್ರಿಪೇರ್ ಆಗಿದ್ದೆ, ಬಟ್ ಸೆಟ್ಗೆ ನಾನು ಫಸ್ಟ್ ಡೇ ಶೂಟ್ ಆದಮೇಲೆ ನಾನು ನೆಕ್ಸ್ಟ್ ಡೇ ಡಿಸೈಡ್ ಮಾಡಿದೆ ಏನು ಪ್ರಿಪೇರ್ ಆಗೋದು ಬೇಡ. Because ಒಬ್ಬ ನುರಿತ ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ ಇದ್ದಾಗ ಆ ಮೂಮೆಂಟಲ್ಲಿ ಇದ್ರೆ ಸಾಕು, ಅವ್ರು ಏನು ಬೇಕು, ಹೇಗೆ ಬೇಕು, ಯಾವ ರೀತಿ ಡೈಲಾಗ್ ಹೇಳ್ಬೇಕು ಎಲ್ಲನೂ ಅವ್ರು ಹೇಳ್ತಾ ಇದ್ದಿದ್ರಿಂದ ಅಷ್ಟೂ ದಿನನೂ ನಾನು ಆ್ಯಕ್ಚುಲಿ ಟೆನ್ಷನ್ ಇಲ್ಲದೆ ಶೂಟಿಂಗ್ ಬರ್ತಾ ಇದ್ದೆ. Because ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಆ, ನಾವೇ ಸ್ವಲ್ಪ ಯಾವ ರೀತಿ ಗ್ರಾಫ್ ಇರಬೇಕು, ಯಾವ ರೀತಿ ಪರ್ಫಾರ್ಮ್ ಮಾಡಬೇಕು, ಏನು ವರ್ಕ್ ಆಗುತ್ತೆ, ಏನು ವರ್ಕ್ ಆಗಲ್ಲ ಅನ್ನೋದು ನಾವೇ ರಿಸರ್ಚ್ ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ನನಗೆ ಆ ಥರ ಕಷ್ಟ ಬಂದೇ ಇಲ್ಲ. Because ಎಲ್ಲೇ ಒಂದು ಒಂದು ಪಾಯಿಂಟ್ ಎಲ್ಲಾದ್ರೂ ಕಮ್ಮಿ ಆದ್ರೂ, ಒಂದು ಪಾಯಿಂಟ್ ಎಲ್ಲಾದ್ರೂ ಜಾಸ್ತಿ ಆದ್ರೂ ಅಲ್ಲೇ ಬಂದು ಟಪ್ ಅಂತ ಡೈರೆಕ್ಟರ್ ಹೇಳ್ತಾ ಇದ್ರು. ಅದು ಅವರ ಒಂದು ಪ್ರೊಫೆಸಿ ಅಂತ ಹೇಳ್ಬೋದು. ತುಂಬಾ ಅದ್ಭುತವಾದ ಬರಹಗಾರರು ಅಂಡ್ ಸ್ಪೆಷಲಿ ಹ್ಯೂಮನ್ ಇಮೋಷನ್ಸ್ ನನ್ನ ಬಹಳಷ್ಟು ಅರ್ಥ ಮಾಡ್ಕೊಂಡಿರುವ ರೈಟರ್ ಅವರು. ಅದಕ್ಕಾಗಿ ಅವರು ಈ ಒಂದು ಫ್ಯಾಮಿಲಿ ಡ್ರಾಮಾ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಪೋಸ್ಟರ್ ನೋಡಿದಾಗ ನಿಮಗೆ ಇದೆಲ್ಲ ರಾ ರಕ್ತ ಅದೆಲ್ಲ ಕಾಣಿಸ್ಬೋದು, ಬಟ್ ಆಕ್ಚುಲಿ ನೋಡ್ಬೇಕು ಅಂದ್ರೆ ಇದೊಂದು ಪ್ಯೂರ್ ಫ್ಯಾಮಿಲಿ ಡ್ರಾಮಾ. ತುಂಬಾ ಫ್ಯಾಮಿಲಿ ಇಮೋಷನ್ ತುಂಬಾ ಚೆನ್ನಾಗಿ ಇನ್ಕ್ಲೂಡ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಸೊ ಅದಕ್ಕೆ ಸಿ ಎಸ್ ಬಿ ಸರ್ಗೆ ನಾನು thank you thank you and ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಅಂಡ್ ಈ ಸಿನಿಮಾಗೋಸ್ಕರ ನಾನು ಬಹಳ ಪ್ರಿಪೇರ್ ಆಗಿದೆ, ಸರ್ಗೂ ಗೊತ್ತು. ಆ, ಒಂದು ಒಂದೂವರೆ ಎರಡು ತಿಂಗಳು ಒಳ್ಳೆ ಹುಚ್ಚರ ತರ ಪ್ರಿಪೇರ್ ಆಗ್ತಿದೆ. ನನ್ನ ವೈಫ್ ಕೂಡ ಕೇಳ್ತಾರೆ ನಿನ್ಗೆ ಏನಾಗಿದೆ ಅಂತ. ಬಟ್ ಒಂದು ದಿನ ಪ್ರಿಪರೇಷನ್ ಎಲ್ಲ ಬ್ಲಾಸ್ಟ್ ಆಗಿದೆ ಯಾವಾಗ ಅಂತ ಹೇಳಿದ್ರೆ, ಸರ್ ಮಾಡ್ತಾರೆ ಅಂತ ಗೊತ್ತಾದ್ಮೇಲೆ ಸರ್ ಒಂದು ವಿಡಿಯೋ ಕಳ್ಸಿದ್ರು. ಸರ್ ಸಡನ್ ಆಗಿ ಒಂದೇ ದಿನದಲ್ಲಿ, ಅಂದ್ರೆ ಈ ಕ್ಯಾರೆಕ್ಟರ್ಗೆ ಸರ್ ಮಾಡುವಂತ, ಸಾಯಿ ಸರ್ ಮಾಡುವಂತ ಕ್ಯಾರೆಕ್ಟರ್ಗೆ ಯಾವ ರೀತಿ ಲುಕ್ ಚೆನ್ನಾಗಿರುತ್ತೆ, ಯಾವ ರೀತಿ ವಾಕ್ ಚೆನ್ನಾಗಿರುತ್ತೆ ಅಂತ ಅವ್ರು ಒಂದು ವಿಡಿಯೋ ಮಾಡಿ ಕಳ್ಸಿದ್ರು. ನಾನು ಅಲ್ಲಿಗೆ ಅಯ್ಯಯ್ಯೋ ದೇವರೇ, ಇಷ್ಟೊಂದೆಲ್ಲ ಪ್ರಿಪೇರ್ ಆಗಿದ್ದು ವೇಸ್ಟ್ ಆಯ್ತಲ್ಲ ಅನ್ನೋ ಲೆವೆಲ್ಗೆ. Because ಅದೇ ಸರ್ ಹೇಳಾಗೆ ಫಿಫ್ಟಿ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಅವ್ರ ಸೆಟ್ಟಲ್ಲಿ ಇದ್ದಂತಹ ರೀತಿ ಸರ್, ನಮ್ಮಂತ ಆಕ್ಟರ್ಸ್ಗೆ ಅದೊಂದು ಟೆಕ್ಸ್ಟ್ ಬುಕ್ ಸರ್. ನೀವು ಇಲ್ಲಿ ಇದ್ದೀರಾ ಅಂತ ನಾನು ಹೇಳ್ ಹೇಳ್ತಾ ಇಲ್ಲ, ನನ್ನ ಫ್ರೆಂಡ್ಸು ಕೂಡ ಇದೇ ಮಾತು ಹೇಳ್ತಾ ಇದ್ದೆ. Because after fifty years, ಐವತ್ತು ವರ್ಷ ಆದ ಮೇಲೂ ಕೂಡ ಅದೇ ಶ್ರದ್ಧೆ, ಅದೇ ಭಯ, ಅದೇ ಭಕ್ತಿ ಆ, ಅಭಿನಯದ ಮೇಲೆ ಸರ್ ತೋರಿಸ್ತಾ ಇರೋದು ನಮ್ಮಂಥ ಆ, ಯುವ ನಟರಿಗೆ ಅದೊಂದು ರೀತಿ ತುಂಬಾ ದೊಡ್ಡ ಉದಾಹರಣೆ. ಆ, ಅದು ನೀವು ಸುಮ್ಮನೆ ಹೇಳ್ತಾ ಇಲ್ಲ, ನೀವು ಅಲ್ಲಿ ಲೈವ್ ಆಗಿ ಮಾಡಿ ತೋರಿಸಿದ್ರ. ಸೊ ಅದು ಅದು ಉದಾಹರಣೆ. ಸುಮ್ಮನೆ ಭಾಷಣದಲ್ಲಿ ಹೇಳೋದು ಇನ್ನೊಂದು, ಅದನ್ನ ನಿಜವಾಗ್ಲೂ ಬದುಕೋದು ಇನ್ನೊಂದು. ಸೊ ಅದನ್ನ ನೀವು ಮಾಡಿ ತೋರಿಸಿದ್ರೆ, so really thank you sir. ಜೊತೆ ನಾನು ತುಳು ಸಿನಿಮಾ ಮಾಡಿದ್ದೆ, ಅದ್ರಲ್ಲಿ ಬರೀ ಮೂರು ದಿನ ನಾವು ಜೊತೆ ಆಕ್ಟ್ ಮಾಡಿದ್ದೆ. ನಾನು ಅವಾಗಲೇ ಅನ್ಕೊಂಡಿದ್ದೆ ಸರ್ ಜೊತೆ ಒಂದು ಫುಲ್ ಫ್ಲೆಜ್ ಸಿನಿಮಾ ಮಾಡ್ಬೇಕಲ್ಲ ಅಂತ. ಇದು ಫುಲ್ ಫ್ಲೆಜ್ ಅಲ್ಲ, ಫುಲ್ ಸಿನಿಮಾದಲ್ಲಿ ಅವರೇ ಹೀರೋ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ. ಸೊ ಅಂತ ಒಂದು ಒಳ್ಳೆ ಆಪರ್ಚುನಿಟಿ ನನಗೆ ಸಿಕ್ಕಿದೆ. ಆ, ತುಂಬಾ ಧನ್ಯವಾದ. ಅಂಡ್ ಎಲ್ಲದಕ್ಕೂ Chowkidar ಕಾರಣ. ಅಂಡ್ ನಮ್ಮ ನಿರ್ಮಾಪಕರು ಸರ್, ನಿಮ್ಮ ಜರ್ನಿನೇ ಬಹಳ ದೊಡ್ಡ ಇನ್ಸ್ಪಿರೇಷನ್ ಸರ್ ನಮ್ಮಂತ ಯುವಕರಿಗೆ. ನಿಜವಾಗ್ಲೂ ಅವರ ಲೈಫ್ ಜರ್ನಿ ನಾನು ಕೇಳಿದಾಗ ಆ, ಈ ಸಿನಿಮಾದಲ್ಲಿ ಇನ್ನಷ್ಟು ಕಷ್ಟಪಟ್ಟು ಆಕ್ಟ್ ಮಾಡಬೇಕು, ಇನ್ನಷ್ಟು ಏನಾದರೂ ಮಾಡಬೇಕು ಅನ್ನೋ ಹುಮ್ಮಸ್ಸು ಅವರ ಲೈಫ್ ಜರ್ನಿ ನಮಗೆ ಕೊಡ್ತು. ಅವರೇನು ನಮಗೆ ರೆಮ್ಯುನರೇಷನ್ ಆಗಿರಲಿ ಅಥವಾ ಅವ್ರು ಕೊಡುವಂತ ಪ್ರಾವಿಷನ್ಸ್ ಏನು, ಅದಕ್ಕಿಂತ ದೊಡ್ಡ ಅವರ ಲೈಫ್ ಜರ್ನಿ ಒಂದು ತುಂಬಾ ದೊಡ್ಡ ಪ್ರಾವಿಷನ್ ಆಗಿತ್ತು ನಮಗೆ ಸರ್. ತುಂಬಾ ಪ್ಯಾಷನೇಟ್ ಪ್ರೊಡ್ಯೂಸರ್, ಅವ್ರು ಇನ್ನಷ್ಟು ಸಿನಿಮಾಗಳನ್ನ ಮಾಡಬೇಕು. ಅಂಡ್ ಶ್ವೇತಾ ಮ್ಯಾಮ್, ನಿಮ್ಮನ್ನ ಚಿಕ್ಕವನಿರುವಾಗ ನೋಡ್ತಾ ಇದ್ದೆ, ನಿಮ್ಮ ಸಾಂಗ್ಸ್ ನನಗೆ ಬಹಳ ಫೇವ್ರೆಟ್, ಮನೆಯಲ್ಲೂ ತುಂಬಾ ಫೇವ್ರೆಟ್. ನಿಮ್ಮ ಜೊತೆ ಆಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಬಹಳ ಖುಷಿ ಆಗಿತ್ತು. And it was wonderful experience working with you, ma'am. And Dhanya ಅವರು ಫಸ್ಟ್ ನಾನು ಅವರ ಜೊತೆ ಆಕ್ಟ್ ಮಾಡಿದ್ದು. ಅಂಡ್ ಅವ್ರನ್ನ ನಿಜವಾಗ್ಲೂ ಹೇಳ್ತೀನಿ, ಕಂಪ್ಲೀಟ್ಲಿ ವೆರಿ ವೆರಿ ಡಿಫ್ರೆಂಟ್ ಈ ಸಿನಿಮಾದಲ್ಲಿ. ಅಂಡ್ ಅವ್ರು ಆಕ್ಟ್ ಮಾಡಿರುವಂತ ರೀತಿ, ಅವರ ಪಾತ್ರ, ಈ ಸಿನಿಮಾದಲ್ಲಿ ಮಾಡಿರುವಂತ ಕೆಲಸಗಳು ನಿಜವಾಗ್ಲೂ ಆ, ಅದು ಅವರಲ್ಲಿರುವಂತ ಆಕ್ಟರ್, ಪ್ರಾಮಾಣಿಕ ಆಕ್ಟರ್ ಇರೋದ್ರಿಂದ ಆ ಥರ ಕ್ಯಾರೆಕ್ಟರ್ ನೀವು, ಆ ಥರ ಪ್ಲೇ ನೀವು ಮಾಡಕ್ ಮಾಡಕ್ ಸಾಧ್ಯ ಆಯಿತು. ಸೊ ಕಂಗ್ರ್ಯಾಚುಲೇಷನ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ನಮ್ಮ ಮ್ಯಾಮ್ ಕೂಡ ಶೂಟ್ ಟೈಮಲ್ಲಿ ತುಂಬಾ, I mean, it was really nice being with you people. ತುಂಬಾ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ರಿ. Thank you very much, thank you. And Siddanna sir, ನೀವು ಹದಿನೈದು ವರ್ಷ ಹೇಳಿದಾಗ ನನಗೂ ಹದಿನೈದು ವರ್ಷದಿಂದ ಪರಿಚಯ ಇವರು. ನಾನು ಕನ್ನಡದಲ್ಲಿ ಮಾಡುವಂಥ ಮೊದಲನೇ ಸಿನಿಮಾದಲ್ಲಿ ಸಿದ್ದಣ್ಣ ಇದ್ರು. ಅವರು ಸಿನಿಟೆಕ್ ಸೂರಿ ಸರ್ ಜೊತೆ. ಸೊ ಆವತ್ತಿಂದ ಇವರು ಪರಿಚಯ ಆಗಿರೋದ್ರಿಂದ ಈ ಸಿನಿಮಾದಲ್ಲಿ ಸಲೀಸಾಗಿ ಅವ್ರ ಜೊತೆ ಮಾಡುವಂತ ಅವಕಾಶ ಸಿಕ್ತು. ಕಂಪ್ಲೀಟ್ ಟೀಮ್, ಮ್ಯೂಸಿಕ್ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ, ನಾ ಐದು ಸಚಿನ್ ಬಸ್ರೂರ್ ಅವರು ಐದಕ್ಕೆ ಐದು ಸಾಂಗು, ನಾಲ್ಕು ಸಾಂಗು, ಹಂಡ್ರೆಡ್ ಪರ್ಸೆಂಟ್ ನಾಲ್ಕು ಸಾಂಗ್ ಹಿಟ್. ಸೊ ಚಂದ್ರಶೇಖರ್ ಸರ್ಗೆ ಅದೊಂದು ಇದೆ, ಅಂದ್ರೆ ಸಾಂಗ್ ನ ತುಂಬಾ ಚೆನ್ನಾಗಿ ಮಾಡೇ ಮಾಡ್ತಾರೆ ಅವರು. ಹೇಳ್ತಾ ಇದ್ರು, ನಾನು ಆಕ್ಚುಲಿ ಕತೆ ಕೇಳಿದಾಗ ಸರ್ ಹೇಳಿದ್ರೆ ಸಾಂಗ್ ಸಖತ್ತಾಗಿ ಮಾಡ್ತೀನಿ, ಹೌದಾ ಮಾಡ್ತಾರೆ ಅಂತ ಅನ್ಕೊಂಡೆ. ಬಟ್ ಆಕ್ಚುಲಿ ಅವ್ರಿಗೆ ತುಂಬಾ ಹೋಲ್ಡ್ ಇದೆ. ಅಂದ್ರೆ ಪ್ರಾಯಶಃ ಅವ್ರು ನಿದ್ದೆ ನಿದ್ದೆ ಮಾಡಕ್ ಬಿಟ್ಟಿಲ್ಲ ಅನ್ಕೋತೀನಿ ಸಚಿನ್ ಅವರಿಗೆ ಸರ್. ಆಕ್ಚುಲಿ ನಾಲ್ಕು ಸಾಂಗು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಅಂಡ್ ಸಿನಿಮಾ ಕೂಡ ಅಷ್ಟೇ, ಆ, ಒಂದು ಆನೆಸ್ಟ್ ಪ್ರಯತ್ನ ಇದು. Complete Chandrashekhar Bandeppa sir style of cinema this is. So ಇದರಲ್ಲಿ ಏನೇ ಕ್ರೆಡಿಟ್ ಬಂದ್ರು ಈ ಸಿನಿಮಾಗೆ ಅಥವಾ ನನ್ನ ಆಕ್ಟಿಂಗ್ ಅಥವಾ ಯಾರ್ದೇ ಏನೇ ಆದ್ರೂ ಇದಕ್ಕೆ ದೊಡ್ಡ, I mean, main credit ಸಲ್ಲಬೇಕಾಗಿರೋದು ಚಂದ್ರಶೇಖರ್ ಬಂಡಿಯಪ್ಪ ಸರ್ಗೆ. Thank you, ನನಗೆ ಅವಕಾಶ ಕೊಟ್ಟಿರೋದಕ್ಕೆ thank you very much, thank you.
ನನ್ನ ಲೈಫಲ್ಲಿ I think ಇದು ಫಸ್ಟ್ ಟೈಮು ಇಲ್ಲೇ ಪೂಜೆ ಮಾಡಿದ್ವಿ, ಇಲ್ಲೇ ಇವತ್ತು ಗುಮ್ಮಡಿಕಾಯಿ. ಸೊ I think ನಾನು ಯಾವ ಫಿಲ್ಮು ಮಾಡಲಿಲ್ಲ. ಸೊ ಆ ಮಹಾಂಕಾಳಿ ಆಶೀರ್ವಾದ ನಮಗಿದೆ ಅಂತ ಇವತ್ತು ಗೊತ್ತಾಯಿತು. ಯಾಕೆಂದರೆ ಆವತ್ತು ನಾವು ನಿಮ್ಮನ್ನೆಲ್ಲ ಮೀಟ್ ಮಾಡುವಾಗ Chowkidar ಬಗ್ಗೆ ಮಾತಾಡಿದ್ವಿ. ಈಗ Chowkidar ಆ ಜರ್ನಿ, ಆ ಪಯಣ ಆಯಿತು with all these wonderful actors and wonderful technicians and a wonderful unit. Prithvi, really ನನ್ನ ಮಗ ಕ್ಯಾರೆಕ್ಟ್ರು I really like. ನಾನು ಫಸ್ಟ್ ಟೈಮು ನನಗೆ ಸ್ವಲ್ಪ ಭಯ ಆಯಿತು ಪಕ್ಕದಲ್ಲಿ ಆ್ಯಕ್ಟ್ ಮಾಡುವಾಗ, ಏನಾದರೂ ನಾವು ರಿಲ್ಯಾಕ್ಸ್ ಆದರೆ ಅಷ್ಟೇ.
ಸರ್, ಟ್ರಾಲ್ ಮಾಡ್ತಾ ಇದ್ದಾರೆ.
ಇಲ್ಲಪ್ಪ, ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ಯಾ. I loved your involvement and your dedication and character ತುಂಬ ಒಳ್ಳೆ ಕ್ಯಾರೆಕ್ಟ್ರು. ಅದು ಅಲ್ಲಿಂದ ಇಲ್ಲ, ಇನ್ನೂ ಇನ್ನೂ ಚಿಕ್ಕವನಿಂದ ಶುರು ಆಗುತ್ತೆ. ಅದರಲ್ಲಿ ಇನ್ನೊಂದು ಮಾಡಿ ಮಾಡಿದ್ದಾನೆ, ಹೆಲ್ಪ್ ಹೇಳ್ಬಾರ್ದಾ ಈಗ? ಹಾಂ, ಸಸ್ ಹಾಂ ಸಸ್ಪೆನ್ಸ್ ಇರಲಿ. ಅದೇಪ್ಪ, ಇವತ್ತು ಶಾರ್ಟ್ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡೆ. ಬೇಡವಾ? ಏನು ಬೇಡವಾ? ಹಾಂ ಸರಿ, ಓಕೆ.
ಮುಹೂರ್ತದಲ್ಲಿ ಏನು ಹೇಳಲಿಲ್ಲ ಸರ್, ಮುಹೂರ್ತದಲ್ಲಿ ಏನು ಹೇಳಲಿಲ್ಲ. ಇವಾಗ ಒಂಚೂರು ಮಾತಾಡಿ ಮಾತಾಡಿ ಸರ್.
ಲಾಸ್ಟಲ್ಲಿ ಹೇಳ್ತಾರೆ ಅವರೇ. ಸೊ ರಿಯಲಿ ಪೃಥ್ವಿ ಜೊತೆ ಮಾಡಿದ್ದು ಅಂದರೆ, ಆಲ್ವೇಸ್ I feel cinema ಅನ್ನೋದು it's A collective. ಎಲ್ಲ ಆ್ಯಕ್ಟರ್ಸು ಚೆನ್ನಾಗಿ ಮಾಡಬೇಕು. ಒಬ್ಬರು ಮಾಡಿದ್ರು, ಒಬ್ಬರು ಮಿಸ್ ಮಾಡಿದ್ರು ತುಂಬ ಕಷ್ಟ ಆಗಿಬಿಡುತ್ತೆ, ನಮಗೂ ಬೇಜಾರಾಗುತ್ತೆ. ಸೊ ವಂಡರ್ಫುಲ್ ಆ್ಯಕ್ಟರ್ಸ್, ಪೃಥ್ವಿನಿಂದ ಹಿಡಿದು ಈವನ್ ಧನ್ಯ. I think ನಾವು two three scenes we had a wonderful scenes. And ಒಂದು ಮಂಡ್ಯದ ಬಗ್ಗೆ, ಮೈಸೂರದ ಬಗ್ಗೆ, ಅವನು ಎಲ್ಲ ಅಡಿಗೆ ಬಗ್ಗೆ ಮಾತಾಡ್ತಾರೆ. ಅದು ಒಂದೇ ಒಂದೇ ಒಂದು ನಂತರ ಡೈಲಾಗು. <laughs> ಸೊ ನಾನು ಕೂತಿರ್ತೀನಿ, ಅವರು ಒಂದೇ ಟೇಕಲ್ಲಿ ದಡ್ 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 ದಡ್. That shows the great Rajkumar ಅವ್ರ ಬ್ಲೆಸ್ಸಿಂಗ್ಸ್. ಸೊ ಧನ್ಯ ಅವ್ರ ಜೊತೆ and at the same time Shweta, actually producer ಹೇಳಿದ್ರು ಈಗ ಚಂದ್ರಶೇಖರ್ ಅವರು. ಆ್ಯಕ್ಚುಲಿ ಆ ಟೈಮಲ್ಲಿ ನಾನು ಎಲ್ಲ ಹೀರೋಯಿನ್ಸ್ ಜೊತೆ ಮಾಡಿದೆ. ಆ ಆ ಕುಂಕುಮ ಭಾಗ್ಯನಿಂದ ನಾವು ಮಾಡಿದ್ದು ಫಿಲ್ಮ್ಸಲ್ಲಿ. ಇವರೊಬ್ಬರೇ ನನ್ನ ಜೊತೆ ಹೀರೋಯಿನ್ ಆಗಿ ಮಾಡಲಿಲ್ಲ, ಬಟ್ ನಾವು ಜೊತೆಯಲ್ಲಿ ಕೆಲಸ ಮಾಡಿದ್ವಿ. And we gave wonderful film ಹೆತ್ತವರು, ಇದೆಲ್ಲ ದೊಡ್ಡ ಹಿಟ್ ಆಯಿತು. ಬಟ್ ಶ್ವೇತಾ ಅವ್ರ ಜೊತೆ ಈಗ ಶ್ವೇತಾ ಅವ್ರು ಹೇಳಿದ ತಕ್ಷಣ ಅವ್ರಿಗೂ ಅದೇ ಇಷ್ಟ, ನಾವಿಬ್ಬರು ಆಲ್ರೆಡಿ ಮಾಡಿದ್ವಿ ಅಂತ. ಆ್ಯಕ್ಚುಲಿ ನಾನು ಸುಧಾರಾಣಿ Sudharani was my first heroine, but ಇದರಲ್ಲಿ ಅವರೇ ಅವರು ಪೊಲೀಸು. ಸೊ ಸುಧಾರಾಣಿ ಅವರು ಇದರಲ್ಲಿ police. At the same time Shweta ಅವ್ರ ಜೊತೆ, because it was all it's a basically ಒಂದು ಬ್ಯೂಟಿಫುಲ್ ಫ್ಯಾಮಿಲಿ ಡ್ರಾಮಾ, ಒಂದು ಎಮೋಷನಲ್ ಡ್ರಾಮಾ. ಆ್ಯಂಡ್ ಬಂಡಿಯಪ್ಪ ಅವ್ರ ಬಗ್ಗೆ ಕೇಳಿದೆ, ಅವ್ರ ಫಿಲ್ಮ್ಸ್ ನೋಡಿದೆ, ಅವರು ಕತೆ ಹೇಳುವಾಗ ಎಸ್ ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ, ನೋಡೋಣ. ಸೊ ಏನೇನೋ ಅಂದ್ಕೊಂಡಿದ್ವಿ, ಗೆಟಪ್ಪಲ್ಲಿ ಒಂದು ಚೇಂಜ್ ಇರುತ್ತೆ, ಪರ್ಫಾರ್ಮೆನ್ಸಲ್ಲಿ ಚೇಂಜ್ ಇರುತ್ತೆ, ಎಲ್ಲ ಮಾಡಿದ್ವಿ. But still on the spot ಹೋದ್ಮೇಲೆ ರಿಯಲಿ ಇವರು ಕೃಷ್ಣ ಆದರೆ ಅವರು ಅರ್ಜುನ, ಈ ಡಿ ಒ ಪಿ. ಯಾಕಂದರೆ always I feel director and cameraman ಅವರು ಜೆಲ್ ಆಗಿಬಿಟ್ರೆ we can do wonders. And very natural locations, ತುಂಬ ನ್ಯಾಚುರಲ್ ಲೊಕೇಶನ್ಸಲ್ಲಿ you can feel You are travelling through our characters, through our story ಅಂತ ಒಂದು ಲೊಕೇಶನ್ಸಲ್ಲಿ ತುಂಬ ಚೆನ್ನಾಗಿ, ಅದಕ್ಕೆ wonderful direction team, production team, everybody everybody and art directors ಆಗಲಿ, ಆ್ಯಂಡ್ ಫೈನಲಿ ಪ್ರೊಡ್ಯೂಸರ್ಸು ಅದು ವಿದ್ಯಾದೇವಿ ಅವರು, ಅವ್ರ ಹೆಸರಲ್ಲೇ ವಿದ್ಯಾದೇವಿ. So at the same time Chandrashekhar ಅವರು. ಸೊ ಅಂಡಮಾನ್ಸಲ್ಲಿ ಒಂದು ಸಾಂಗ್ ಮಾಡಿದರು, ತುಂಬ ಚೆನ್ನಾಗಿದೆ ಆ song, very very romantic. And I think Prithvi and Dhanya ಎಂಥ ಹೋಮ್ಲಿ ಕ್ಯಾರೆಕ್ಟರ್ ಅಂದರೆ, ಬಟ್ ಸಾಂಗಲ್ಲಿ look so different. So song ನೋಡ್ಬಿಟ್ಟು I felt so happy. ನನಗೂ ಇವ್ರಿಗೂ ಒಂದು ಸಾಂಗ್ ಇದೆ ಹಾಕ್ಕೊಂಡು, ಅದೆಲ್ಲ ಆಮೇಲೆ ಅಷ್ಟೇ ತಾನೆ, ಹ್ಞೂ ಇಲ್ಲಿ ದೇವಸ್ಥಾನದಲ್ಲಿ ಬೇಡ. ಸೊ ಅದು ಒಂದು ಇಂಟ್ರೆಸ್ಟಿಂಗ್ ಸಾಂಗು. ನಾನು ಡ್ಯಾನ್ಸ್ ಬೇಡ ಅಂದೆ, ನನ್ನ ಹತ್ರನೂ ಒಂದು ಸ್ಟೆಪ್ಪು, ಅದೇ Chowkidar ಅಲ್ವಾ, ನಮ್ಮೆಲ್ಲರಿಗೂ ಇವರೇ Chowkidar. So whatever he asked we did, but finally whatever we do, because photography ಆಗಲಿ, ಅವರಾಗಲಿ, ಸಾಂಗ್ಸ್ ಆಗಲಿ, ಫೈಟ್ಸ್ ಆಗಲಿ, very emotional fights for him. And ಧರ್ಮ ಧರ್ಮ ಜೊತೆ ಸೀನ್ಸು, ಧರ್ಮನೂ ಏನೇನೋ ಮಾಡ್ದ ನನಗೆ, ಅದೆಲ್ಲ ಹೇಳ್ಬೇಕನ್ನ, ಅದೆಲ್ಲ ಸಿನಿಮಾ ನೋಡ್ತಾರೆ ಬಿಡಿ. ಸೊ ಅರ್ಜುನು ಇವರೆಲ್ಲ, ಆ್ಯಂಡ್ ಮುನಿ ಸರ್, ನಾನು ತುಂಬ ಫಿಲ್ಮ್ಸ್ ಅವ್ರ ಜೊತೆ ವರ್ಕ್ ಮಾಡಿದೆ. ಸೊ ನನಗೇನಂದರೆ ಈ twenty twenty five is very like very important year. ಈ ಇಯರು ತೆಲುಗಲ್ಲಿ ಹ್ಯಾಟ್ರಿಕ್ ಕೊಟ್ಟೆ, ಕಮಿಟಿ ಕುರ್ರಾಳು ಅಂತ ಒಳ್ಳೆ ಹಿಟ್ ಆಯಿತು. Then Saripodhaa Sanivaaram again big hit, hundred crore film. Recently Lucky Bhaskar again hundred crore film. So hattrick ಆಯಿತು. ಸೊ ನೆಕ್ಸ್ಟ್ ಇಯರ್ ಕನ್ನಡಕ್ಕೆ ಹ್ಯಾಟ್ರಿಕ್ ಆಗಬೇಕು ಟ್ವೆಂಟಿ ಟ್ವೆಂಟಿ ಫೈವ್. ಇಲ್ಲೇ ನಮ್ಮ ಡೈರೆಕ್ಟ್ರು ಸಚಿನ್ ಇದ್ದಾರೆ, ಎಲ್ಲಿ ಎಲ್ಲಿ ಹಾಂ ಸೊ ಸಚಿನ್ ಅವ್ರ ಜೊತೆ ಈಗ ಜಸ್ಟ್ ಫಿನಿಶ್ಡ್ ನಿರೂಪ್ ಭಂಡಾರಿ ನಾನು we did a film called Satya son of Harishchandra ಅವರ ಡೈರೆಕ್ಷನಲ್ಲಿ. ಅದನ್ನು ಒಂದು ಒಳ್ಳೆ ಫಿಲ್ಮು. ಸೊ ನೆಕ್ಸ್ಟ್ ಇಯರ್ ಅದು ರೆಡಿ ಆಗ್ತಾ ಇದೆ. ಬಂಡಿಯಪ್ಪ ಅದು ಇದು C S B like R C B. ಇದರಲ್ಲಿ ಆರ್ ಸಿ ಬಿ ಬಗ್ಗೆ ಎಲ್ಲ ಡೈಲಾಗ್ ಇದೆ, ಇವ್ರಿಗೆ ಮಾರ್ಕ್ಸ್ ಬರುತ್ತೆ, ಬ್ಯೂಟಿಫುಲ್ ಮಾರ್ಕ್ಸ್, ಜಸ್ಟ್ ಪಾಸ್ ಆಗ ಅಷ್ಟೇ. ನಾನೇನೋ ಮೆರಿಟಲ್ಲಿ ಪಾಸ್ ಆಗ್ತಾನೆ, ಆ ಮಾರ್ಕ್ ಬರುತ್ತೆ ಈ ಮಾರ್ಕ್ ಬರುತ್ತೆ ಅಂತ ಪ್ರಿನ್ಸಿಪಲ್ ಹತ್ರ ಹೋಗ್ತೀನಿ. ಏನು ಸರ್ ಈ ಮಾರ್ಕ್ ಅಂದರೆ, ಪಾಸ್ ಆಗಿದ್ದಾನೆ ಪಾಸ್ ಆಗಿದ್ದಾನೆ ಸರ್, ಒಳ್ಳೆ ಆರ್ ಸಿ ಬಿ ಬ್ಯಾಟ್ಸ್ಮನ್ ಥರ ಸ್ಕೋರ್ ಇದೆ ಸರ್ ಅಂತ ಇವ್ರ ಬಗ್ಗೆ ಹೇಳ್ತೀನಿ. ಸೊ ಅಂತ ಒಂದು ಚಮಕಲು ಚಿಕ್ಕ ಚಿಕ್ಕ ಡೈಲಾಗ್ಗಳು ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಡೈಲಾಗ್ಸ್ ಇದೆ, ಎಮೋಷನ್ಸ್ ಇದೆ. And I really love my character. So every father, we dedicate this film to every father. ಯಾಕಂದರೆ ಅಮ್ಮ ಪ್ರಾಣ ಆದರೆ ಅಪ್ಪನೇ ಪೈನ. So he will he will he will guide us. So ಅಂತ ಒಂದು ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರನ್ನ ನಂಬಿ ನಾನು ಫಸ್ಟ್ ಟೈಮ್ ತುಂಬ ವಿಷಯಗಳು, ನಾನು ಬೇಸಿಕ್ಲಿ I directors actor, ಅವ್ರನ್ನ ನಂಬಿ ನಾನು ಹೊಸದಾಗಿರುತ್ತೆ ಅಂತ ಏನೇನೋ ಪ್ರಯತ್ನ ಮಾಡಿದ್ದೀವಿ, ಅದೆಲ್ಲ ಚೆನ್ನಾಗಿರುತ್ತೆ ಅನ್ನೋ ನಂಬಿಕೆ ಇದೆ. Because it's a beautiful ಒಂದು ಎಮೋಷ್ನಲ್ ಜರ್ನಿ ಈ ಫಿಲ್ಮ್. ನಿಜವಾಗ್ಲೂ I work after long time, ಒಂದು ತರ್ಟಿ ಡೇಸ್ ಒಂದು ಫಾದರ್ ಕ್ಯಾರೆಕ್ಟರ್ ಕೆಲಸ ಮಾಡಿದ್ದೀನಿ. ಒಂದು whole film he was staying ninety two days ಆಯಿತು. ಸೊ ಸಾಂಗ್ಸ್ ನೋಡಿದೆ, ಸೀನ್ಸ್ ನೋಡಿದೆ, ಎಲ್ಲ ಚೆನ್ನಾಗಿದೆ, ಎಮೋಷನ್ಸ್ ಚೆನ್ನಾಗಿದೆ. ಬಟ್ ಫೈನಲಿ ಏನೇ ಇದ್ರೂ ನಮ್ಮ ಕೆಲಸ ನಾವು ಮಾಡಿದ್ವಿ, ಮನಸ ವಾಚ ಕರ್ಮಣ ಶ್ರದ್ಧೆಯಿಂದ ಮಾಡಿದ್ವಿ. ಫೈನಲಿ ನಿಮಗೆ ಬಿಟ್ಟಿದ್ದು. ಬಟ್ ಖಂಡಿತ ನೀವು ಬಂದರೆ, ನೋಡಿದ್ರೆ ಈ ಸಿನಿಮಾ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. So let this twenty twenty five be a great year for everybody and especially for the Kannada industry. ಯಾಕಂದರೆ ಒಳ್ಳೆ ಫಿಲ್ಮ್ಸ್ ಬರ್ತಾ ಇದೆ and everywhere we go today we talk about Kannada industry. So ತುಂಬ ಸಂತೋಷ ಆಗ್ತಾ ಇದೆ. ಸೊ ಈ ಸಮಯದಲ್ಲಿ ಈ ನೆಕ್ಸ್ಟ್ ಇಯರ್ ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಬೇಡ್ಕೋತಾ, once again advanced happy new year. So God bless Chowkidar.
Muni sir ಒಂದು ಇಂಪಾ ನಮ್ಮ ಧನ್ಯ ಮೇಡಮ್ ಅವರ ಫಾದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಅವರು ಕ್ಯಾರೆಕ್ಟರ್. ಆಮೇಲೆ ಎಲ್ಲ ಪ್ರೊಫೆಷನಲ್ ಆರ್ಟಿಸ್ಟ್ ನಮ್ಮ ಜೊತೆಲಿದ್ದವರು. ಯಾಕಂದ್ರೆ ನನಗೆ ಆ್ಯಕ್ಚುಲಿ ಲಾಸ್ಟು ಎರಡು ಸಿನಿಮಾದಲ್ಲಿ ಒಂದು ಸಿನಿಮಾ ಕೆಲವಾರು ಬ್ಯಾಡ್ ಎಕ್ಸ್ಪೀರಿಯನ್ಸ್ಗೆ ಪ್ರೊಫೆಷನಲ್ ಆರ್ಟಿಸ್ಟ್ನ ಚೂಸ್ ಮಾಡೋಕ್ಕೆ ಶುರು ಮಾಡಿದೆ. ಯಾಕಂದರೆ ಸ್ವಲ್ಪ ಒಂಚೂರು ಭಾರ ಕಡಿಮೆ ಆಗುತ್ತೆ. ಯಾಕಂದರೆ ಸಾಯಿ ಸರ್ ಅಂತ ನಮಗೆ ಭಯ ಆಗುತ್ತೆ, ಅವ್ರನ್ನ ಕರ್ಕೊಂಬಂದು ಕ್ಯಾಮ್ರಾ ಮುಂದೆ ಅಂತ ಆ್ಯಕ್ಷನ್ ಹೇಳಕ್ಕೆ ನಿಜವಾಗ್ಲೂ ಭಯ ಆಗುತ್ತೆ, ಕೈ ನಡುಗುತ್ತೆ. ಯಾಕಂತಂದರೆ ಅವ್ರ ಎಕ್ಸ್ಪೀರಿಯನ್ಸ್ ಏನಿರುತ್ತೆ, ಎಷ್ಟು ವರ್ಷ ಇರುತ್ತೆ. ನನ್ನಂಥ ಸಾವಿರಾರು ಜನ ಡೈರೆಕ್ಟ್ರ್ ನೋಡಿರ್ತಾರೆ, ನನ್ನಂಥ ಸಾವಿರಾರು ಜನ ಇವ್ರು ನೋಡಿರ್ತಾರೆ, ಆರ್ಟಿಸ್ಟ್ ನೋಡಿರ್ತಾರೆ, ಆಮೇಲೆ ಎಷ್ಟು ಇದು ನೋಡಿರ್ತಾರೆ. ನಾವೇನಾದರೂ ಸ್ವಲ್ಪ ಹಿಂಗೆ ಹಿಂಗೆ ಆಡಿದ್ರು ಇವ್ನು ಇದಕ್ಕೆ ಹಿಂಗೆ ಆಡ್ತಾನೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಅಂಥವ್ರ ಜೊತೆ ಎಲ್ಲ ಸಿನಿಮಾ ಮಾಡೋದು ಆ್ಯಕ್ಚುಲಿ ತುಂಬ thank you sir. ಯಾಕಂದರೆ ಆ ಪಾತ್ರ ನಾನು ತುಂಬ ಆಸೆಪಟ್ಟು ಬರೆದಿದ್ದಂಥ ಪಾತ್ರ, ನಾನೇನು ಬರ್ಕೊಂಡಿದ್ದೆ ಅದಕ್ಕಿಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕಿಂತ ಅಂದರೆ ನಾನು ಹೇಳೋದಕ್ಕಿಂತ ಅವ್ರು ಅವರು ಸೀನ್ ಬಿಗಿನಿಂಗಲ್ಲೇ ನಾನು ಹೇಳ್ತೀನಿ. ಯಾಕಂದರೆ ಅವರು ಇಷ್ಟೆಲ್ಲ ಬೇರೆ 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 ವೆರೈಟಿ ಪಾತ್ರಗಳು ಮಾಡಿರ್ತಾರಲ್ಲ, ನನಗೆ ಇದೊಂಥರ ಬೇರೆ ಥರ ಏನಾದ್ರು ತೋರಿಸ್ಬೇಕು. ಒಬ್ಬ ಕಲಾವಿದರು ಅವ್ರು ಮಾಡಿರೋ ಸಿನಿಮಾಗಳನ್ನ ನಾವು ನೋಡ್ತೀವಲ್ಲ, ನಾವು ಅವ್ರನ್ನ ಯಾವ ಥರ ತೋರ್ಸ್ ಹಿಂದೆ ತೋರಿಸಿಲ್ದಿರೋ ಥರ ತೋರಿಸ್ಬೇಕು ಅನ್ನೋ ಒಂದು ಐಡಿಯಾಲಜಿ ಇರುತ್ತೆ. ನಾನು ಪ್ರಯತ್ನ ಮಾಡಿದ್ದೀನಿ ಮ್ಯಾಕ್ಸಿಮಮ್ ಅಂತ ಅನ್ಕೋತೀನಿ. ಯಾಕಂದರೆ ಅವ್ರನ್ನ ಕಂಪ್ಲೀಟ್ ಬಳಸ್ಕೊಳಕ್ಕಾಗಲ್ಲ, ಅದೊಂದು ಸಮುದ್ರ. ಸಾಯಿ ಸರ್ ಅನ್ನೋದು ಒಂದು ದೊಡ್ಡ ಸಮುದ್ರ. ನಾನು ನಿಜವಾಗ್ಲೂ ದೊಡ್ಡ ಎಕ್ಸ್ಪೀರಿಯನ್ಸ್ ಸರ್ ನನಗೆ. ದೊಡ್ಡ ಎಕ್ಸ್ಪೀರಿಯನ್ಸ್ ಅಂದರೆ ಇಷ್ಟೆಲ್ಲ ಏನು ಆ ತಾಳ್ಮೆ ಬೇಕು. ಯಾಕಂತಂದರೆ ಈ ಈ ಅವ್ರ ವಯಸ್ಸಿನಲ್ಲಿ ನಾನು ನಿಜವಾಗ್ಲೂ ಕೆಲಸ ಮಾಡ್ತೀನಲ್ವ ನನಗೆ ಗೊತ್ತಿಲ್ಲ. ಅವ್ರು ಎಷ್ಟು ತಾಳ್ಮೆಯಿಂದ ಪೇಪರ್ಲಿ ಕೂತ್ಕೊಂಡು ಇದೆಲ್ಲ ನೋಟ್ ಮಾಡಿಕೊಂಡು ಇದು ಹಿಂಗ ಇದು ಇದ್ರ ಅರ್ಥ ಏನಾದ್ರು ಕೇಳ್ತಾರೆ, ಇದನ್ನು ಇದನ್ನು ಚೇಂಜ್ ಮಾಡಲ, ಇದನ್ನು ಚೇಂಜ್ ಮಾಡಿ, ಎಷ್ಟೋ ಐಡಿಯಾಗಳು ಅವ್ರು ಕೊಟ್ಟಿದ್ದಾರೆ ಇದರಲ್ಲಿ, ಎಷ್ಟೋ ಐಡಿಯಾಗಳು ಅವ್ರ ಐಡಿಯಾಗಳಿದ್ದಾವೆ ಇದರಲ್ಲಿ. ಅಷ್ಟೊಂದು ತಾಳ್ಮೆ ಈ ವಯಸ್ಸಲ್ಲಿ ಬರೋದಿದೆಯಲ್ಲ, ಅಯ್ಯಯ್ಯೋ, ಅದನ್ನು ಕಲಿಬೇಕು ನಾವು ಇಂಪಾರ್ಟೆಂಟಾಗಿ. ತುಂಬ thank you sir, ನನಗೊಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ. ಹಾಗೆ ಎಲ್ಲರಿಗೂ thanks ಹೇಳಿದ್ದೀನಿ ಅನ್ಕೋತೀನಿ. ಸಪೋಸ್ ಯಾರ್ದಾರು ಹೆಸರು ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ, ಯಾವುದು ಪರ್ಪಸ್ಫುಲಿ ಆಗಿರಲ್ಲ. ಆಮೇಲೆ ಸಂಕ್ರಾಂತಿಗೆ ಟೀಸರ್ ಇಲ್ಲಿ ಲಾಂಚ್ ಆಗುತ್ತೆ.
ಅದಾದಮೇಲೆ ಮೂರು ನಾಲ್ಕು ಸಾಂಗ್ ಇದೆ, ಮೂರು ಸಾಂಗ್ ರಿಲೀಸ್ ಮಾಡ್ತೀವಿ. ಬಿಫೋರ್ ಸಿನಿಮಾ ಆಡಿಯೋ ಲಾಂಚ್ ಮತ್ತು ಟ್ರೈಲರ್ ಆಗುತ್ತೆ. ಮೇ ಆಸುಪಾಸು ಸಿನಿಮಾ ಬರುತ್ತೆ. Thank you, thank you very much. ಏನಾದರೂ ಕೇಳಂಗಿದ್ರೆ ನೀವು ಕೇಳಕ್ಕೆ ಕೇಳ್ತೀರಾ ಕೇಳಿ. ಐ ಟಿಯಿಂದ ಸ್ಟಾರ್ಟ್ ಮಾಡಿ ಎಲ್ಲ ಚೆನ್ನಾಗಿ ಗೊತ್ತಿರ್ತಕ್ಕಂಥ ಆ, ಒಬ್ಬ ವ್ಯಕ್ತಿ. ನನಗೆ ರಥಾವರದಲ್ಲಿ ಭುವನ್ ರಥಾವರ ಫಸ್ಟ್ ಸಿನಿಮಾ ಅಫಿಷಿಯಲಿ. ಅವ್ರ ಜೊತೆಲಿ ಇವರು ಅಸಿಸ್ಟೆಂಟಾಗಿ ಮಾಡ್ತಿದ್ರು ಗೌಡ್ರು, ಸಿದ್ದೇಗೌಡರು. ಮತ್ತು ಅದಾದಮೇಲೆ ತಾರಕಾಸುರಲ್ಲಿ ಬಂದರು. ಎನಿವೆ ಒಂದು ರ್ಯಾಪೋ ಬರೋದಕ್ಕೆ ಅದೇ ಕಾರಣ. ಆಮೇಲೆ ನಾವೇನು ಡೈರೆಕ್ಟರ್ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋದು ಅವ್ರಿಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಓ, ಈ ಇಷ್ಟು ಕೇಳ್ತಾರೆ, ಇಷ್ಟು ಕೇಳ್ತಾರೆ. ಆಮೇಲೆ ಒಂದೊಂದು ಸ್ಟೈಲ್, ಒಬ್ಬೊಬ್ರಿಗೆ ಒಂದು ಇದು ಪ್ಯಾಟ್ರನ್ ಇರುತ್ತೆ, ಒಂಥರ ಮೇಕಿಂಗ್ ಎಲ್ಲ ಅವ್ರ ಎಕ್ಸ್ಪೆಕ್ಟೇಷನ್ಗಳು. ಅದಕ್ಕೆ ಈಸಿಯಾಗಿ ಇದಾಗಿ ಸಿಂಕ್ ಆಗ್ತಾರೆ ನಮಗೆ ಗೌಡ್ರು. ಅವ್ರ ಕೆಲಸ ನಾನು ಸುಮ್ಮನೆ ಈ ಬಾಯಲ್ಲಿ ಏನು ಹೇಳಿದ್ರು ಅದು ಏನು ಇದು ಮಾಡೋಕ್ಕಾಗಲ್ಲ, ಪ್ರೆಸೆಂಟ್ ಮಾಡೋಕ್ಕಾಗಲ್ಲ. ತುಂಬ ಚೆನ್ನಾಗಿ ಮಾಡ್ಯಾರ ಫೋಟೋಗ್ರಫಿ. ಅವ್ರಿಗೆ ಫಸ್ಟ್ ಸಿನಿಮಾ ಇದು ಲಾಂಚ್ ಆಗ್ತಿದ್ದಾರೆ. ಅವ್ರ ಎಕ್ಸ್ಪೀರಿಯನ್ಸ್ ಮಾತಾಡಿ, ಹೇಳಿ ಹೇಳಿ ಅಂದ್ರೆ ಮಾತಾಡಿ.